Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಬೆಳಗಿನ ತಿಂಡಿಗೆ ಲಂಚ್ ಬಾಕ್ಸಿಗೆ ಸೂಪರ್ ಡೂಪರ್ ಆಗಿರುವಂಥ ರೆಸಿಪಿ ರವೆ ಇಡ್ಲಿ ಅಂತ ಕೇಳೇ ಇರ್ತೀರಾ. ಬಟ್ ಮನೆಯಲ್ಲಿ ಹೇಗೆ ಪ್ರಿಪೇರ್ ಮಾಡೋದು, ಈಸಿಯಾಗಿ ಟೇಸ್ಟಿಯಾಗಿ ತುಂಬ ಸಾಫ್ಟಾಗಿರುವಂಥ ಇಡ್ಲಿಯನ್ನು ಹೇಗೆ ಪ್ರಿಪೇರ್ ಮಾಡೋದು, ಅದ್ರ ಜೊತೆ ವಡೆ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಕಾಯಿ ಚಟ್ನಿ, ವಡೆ ಮತ್ತು ರವೆ ಇಡ್ಲಿ ಕಾಂಬಿನೇಷನ್ ಅಂತೂ ಆಸಮ್. ಈ ರೀತಿಯಾಗಿ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ಮಾಡೋದು ಕೂಡ ಅಷ್ಟೇ ತುಂಬ ಸುಲಭವಾಗಿ ಮಾಡ್ಬೋದು. ಬಿಗಿನರ್ಸ್ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ನಾನು ಯಾವತ್ತೂ ಮಾಡಿಲ್ಲ ಅಂತ ಹೇಳೋ ಹಾಗೇ ಇಲ್ಲ. ಸೊ ಅಷ್ಟು ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ 2 ಕಪ್ಪಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ರವೆ ಬರುತ್ತೆ ಅಲ್ವಾ, ಸೊ ಆ ರವೆಯನ್ನು ತೊಗೊಂಡಿದ್ದೀನಿ. ಇದನ್ನು ಸುಮಾರು ಒಂದು 3 ಸಲ ಚೆನ್ನಾಗಿ ತೊಳ್ಕೊಳ್ಳೋಣ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಪೌಡರ್ ಪೌಡರ್ ಥರ ಎಲ್ಲ ಇರುತ್ತೆ, ಹಿಟ್ಟಿರುತ್ತೆ. ಸೊ ಅದು ಯಾವುದು ಬೇಡ ನಮಗೆ. ಒಂದು 3 ಸಲ ಚೆನ್ನಾಗಿ ನೀರನ್ನು ಹಾಕ್ಕೊಂಡು ಇದನ್ನು ತೊಳ್ಕೊಳ್ಳೋಣ. ಇದನ್ನು ನೆನೆಸೋದು ಬೇಡ, ರುಬ್ಬೋದು ಬೇಡ, ಏನು ಬೇಡ ಸ್ನೇಹಿತರೆ. ನೋಡಿ, ಒಂದು 2ರಿಂದ 3 ಸಲ ಚೆನ್ನಾಗಿ ಇದನ್ನು ತೊಳ್ಕೊಂಡ್ರೆ ಅಲ್ಲಿಗೆ ತುಂಬ ಚೆನ್ನಾಗಿರುವಂಥ ವೈಟ್, ತುಂಬ ವೈಟ್, ಪ್ಯೂರ್ ವೈಟಲ್ಲಿ ನಮಗೆ ಇಡ್ಲಿ ಬಂದ್ಬಿಡುತ್ತೆ. ಇಲ್ಲ ಅಂದರೆ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ್ಬಿಡುತ್ತೆ. ಸೊ ನಾವು ಎಷ್ಟು ಚೆನ್ನಾಗಿ ಈ ಒಂದು ಇಡ್ಲಿ ರವೆಯನ್ನು ತೊಳ್ಕೊತೀವಿ ಅಷ್ಟು ಚೆನ್ನಾಗಿ ನಮಗೆ ಇಡ್ಲಿ ಬರುತ್ತೆ. ನೋಡಿ, ಈ ಥರ ಹಿಂಗೆ ಜಸ್ಟ್ ನಮ್ಮದು ಮುಷ್ಟಿ ಕಟ್ಟೋವಷ್ಟು ಬಿಗಿಯಾಗಿ ಅದರಲ್ಲಿರೋ ಅಂಥ ನೀರಿನಂಶ ಪೂರ್ತಿ ತೆಗೆದುಬಿಡ್ಬೇಕು ಸ್ನೇಹಿತರೆ. ನಮ್ಗೆ ಆದಷ್ಟು ನಮಗೆ ತರಿ ತರಿಯಾಗಿರೋಂಥ ರವೆ ಬೇಕಾಗತ್ತೆ. ನಮಗೆ ನೀರಿನಂಶ ಇರಬಾರ್ದು. ನೀರಿನಂಶ ಇತ್ತು ಅಂತ ಹೇಳಿದ್ರೆ ನಮಗೆ ಇಡ್ಲಿ ಬ್ಯಾಟರು ತುಂಬ ತೆಳುವಾಗಿ ಬಂದ್ಬಿಡುತ್ತೆ. ಸೊ ಇದೇ ರೀತಿಯಾಗಿ ಪೂರ್ತಿ ಒಂದು ರವೆ ಏನಿದೆ ಅಲ್ವಾ, ನಾವು ತೊಳೆಯೋದಕ್ಕೆ ಇಟ್ಟಿದ್ವಿ ಅಲ್ವಾ, ಆ ರವೆನ ಪೂರ್ತಿ ಸ್ವೀಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಪೂರ್ತಿ ಮಾಡಿಕೊಂಡ್ರೆ ನೋಡಿ ಈ ರೀತಿ ನಮಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ನಾನು 2 ಕಪ್ ರವೆಗೆ 1 ಕಪ್ಪಷ್ಟು ನಾನು ಉದ್ದಿನಬೇಳೆ ಹಾಕಿದೆ. ಕೆಲವೊಬ್ಬರು ಅರ್ಧ ಕಪ್ ಹಾಕ್ತಾರೆ, ಅರ್ಧ ಕಪ್ ಹಾಕಿದ್ರೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಮಾಡೋದು ಮಾತ್ರ ಈ ರೀತಿಯಾಗಿ. ನಾನು ಬೆಳಗ್ಗೆನೇ ನೆನೆಸಿದ್ದೆ, ಸೊ ಸಂಜೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೆಂದಿರೋದ್ರಿಂದ ನಾನು ಇದನ್ನು ರುಬ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಫೈನ್ ಪೇಸ್ಟ್ ಆಗಬೇಕು. ನಾವು ಉದ್ದಿನಬೇಳೆ ಹೇಗೆ ರುಬ್ಬಬೇಕು ಅಂತ ಹೇಳಿದ್ರೆ, ಮೇಯ್ನ್ ಇಂಗ್ರೀಡಿಯೆಂಟು ಮತ್ತು ಒಂದು ಸೀಕ್ರೆಟ್ ಏನು ಅಂದರೆ ಉದ್ದಿನಬೇಳೆ ಸ್ನೇಹಿತರೆ. ಉದ್ದಿನಬೇಳೆ ನಾವು ಹೇಗೆ ರುಬ್ಬಬೇಕು ಅಂತ ಹೇಳಿದ್ರೆ ಅದರಲ್ಲಿ ಬಬಲ್ಸ್ ಬರಬೇಕು. ನಮಗೆ ರುಬ್ಬಿದಾಗ ಬಬಲ್ಸ್ ಬರಬೇಕು. ಸೊ ಬಬಲ್ಸ್ ಬರೋ ತನಕನೂ ನಾವು ಇದನ್ನು ರುಬ್ಬಬೇಕು. ಆದಷ್ಟು ನಾವು ಇದನ್ನು ಏನಾದರೂ ಗ್ರೈಂಡರ್ ಇತ್ತು ಅಂದರೆ ನೀವು ಗ್ರೈಂಡರಲ್ಲಿ ಬೇಕಾದರೂ ರುಬ್ಬಬೋದು, ಇಲ್ಲ ಮಿಕ್ಸಿ ಜಾರಲ್ಲಿ ಈ ರೀತಿಯಾಗಿ ನೋಡಿ, ಫೈನ್ ಅಂದರೆ ಫೈನು ನೋಡಿ ಈ ರೀತಿಯಾಗಿ ನಾವು ರುಬ್ಬೋದ್ರಿಂದ ನಮಗೆ ಇಡ್ಲಿ ತುಂಬ ಅಂದರೆ ತುಂಬ ಸ್ಪಾಂಜಿಯಾಗಿ ಬರುತ್ತೆ. ನಾವು ಏನಿಲ್ಲಿ ನಾವು ತೊಳೆದ್ಬಿಟ್ಟು ಇಟ್ಕೊಂಡಿದ್ವಿ ಅಲ್ವಾ ರವೆಯನ್ನು, ಅದನ್ನು ಅದಕ್ಕೆ ನಾವು ಉದ್ದಿನಬೇಳೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎರಡೇ ಇಂಗ್ರೀಡಿಯೆಂಟ್ಸು. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂದರೆ ಒಂದು ಮುಷ್ಟಿ ಅಥವಾ ಒಂದು ಇಡಿವಷ್ಟು ಅನ್ನ ಸ್ನೇಹಿತರೆ, ಇಷ್ಟೇ, ಇನ್ನೇನು ಬೇಡ ಎಕ್ಸ್ಟ್ರಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈನೋ ಬೇಡ, ಸೋಡಾ ಬೇಡ, ಏನು ಬೇಡ ಸ್ನೇಹಿತರೆ. ಜಸ್ಟ್ ಒಂದು ಇಡಿ ಒಳ ಮುಷ್ಟಿ ಅಂತ ಹೇಳ್ತೀವಲ್ವ, ಅಷ್ಟು ಹಾಕಿದ್ರೆ ಸಾಕು ಅನ್ನನ. ಇದನ್ನು ಕೂಡ ಅಷ್ಟೇ, ಇದು ಬೇಗ ಗ್ರೈಂಡ್ ಆಗುತ್ತೆ. ಸ್ವಲ್ಪ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಇದನ್ನು ಕೂಡ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಇದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಅಕ್ಕಿ ರವೆ, ಉದ್ದಿನಬೇಳೆ ಮತ್ತು ಅನ್ನ ಮೂರನ್ನು ರುಬ್ಬಿರೋದನ್ನು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಯಾಕಂದರೆ ಬೆಳಗ್ಗೆಗೆ ಉದುಕ್ ಬಂದಾಗ ತೆಳುವಾಗ್ಬಿಡುತ್ತೆ ಹಿಟ್ಟು. ನಮಗೆ ಬ್ಯಾಟರು ತೆಳುವಾಗ್ಬಿಡ್ತು ಅಂದರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಈ ಒಂದು ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ಪರ್ಫೆಕ್ಟಾಗಿ ಇಡ್ಲಿ ಬಂದ್ಬಿಡುತ್ತೆ. ನಾವು ರುಬ್ಬಬೇಕಾದ್ರೆ ಜಾಸ್ತಿ ಜಾಸ್ತಿ ನೀರನ್ನು ಹಾಕ್ಕೊಂಡು ರುಬ್ಬಬಾರ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬ್ಯಾಟರು ಈ ರೀತಿಯಾಗಿ ಬರಬೇಕು ನಮಗೆ. ಆವಾಗ ಪರ್ಫೆಕ್ಟಾಗಿ ನಮಗೆ ಬ್ಯಾಟರ್ ರೆಡಿ ಆಗಿದೆ ಅಂತ. ಸೊ ಮುಚ್ಚಿಟ್ಬಿಟ್ಟು ಬೆಳಗ್ಗೆ ಒಂದು 6 ಗಂಟೆಗೆ ತೋರಿಸ್ತಾ ಇದ್ದೀನಿ. ನಾನೊಂದು 8 ಗಂಟೆಗೆ ರುಬ್ಬಿರೋದ್ರಿಂದ 6 ಗಂಟೆಗೆ ತೋರಿಸ್ತಾ ಇದ್ದೀನಿ ಎಷ್ಟು ಉದುಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಉದುಗ್ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಸೋಡಾ, ಈನೋ ಪ್ರತಿ ಒಂದು ಯಾವುದು ಕೂಡ ನಮಗೆ ಬೇಡ ಸ್ನೇಹಿತರೆ. ಇಷ್ಟು ಕೂಡ ನಮಗೆ ಬೇಡ. ಕೆಲವೊಬ್ಬರು ಇಷ್ಟು ಕೂಡ ಹಾಕ್ತಾರೆ, ಅದೇನು ಬೇಡ. ನ್ಯಾಚುರಲ್ ಆಗಿ ಮಾಡುವಂಥ ಇಡ್ಲಿ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇದು ತುಂಬ ಇಷ್ಟ ಆಗತ್ತೆ. ಯಾಕಂದರೆ ಇದಕ್ಕೆ ನಾವೇನು ಕೂಡ ನಾನು ಹೇಳ್ದಾಗೆ ಅದು ಉದುಗ್ ಬರೋದಕ್ಕೆ ನಾವು ಯಾವೊಂದು ಪದಾರ್ಥನೂ ಕೂಡ ನಾವಿಲ್ಲಿ ಹಾಕಿಲ್ಲ. ಇವಾಗ ಅಲ್ಲಿ ರೆಡಿ ಆಗಿದೆ ಬ್ಯಾಟರು. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಅದು ಏನಿರುತ್ತೆ ಅಲ್ವಾ ಪ್ಯಾನು, ಅದಕ್ಕೆಲ್ಲ ನೀಟಾಗಿ ತುಪ್ಪನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀವು ಎಣ್ಣೆ ಬೇಕಾದರೂ ಕೂಡ ಸ್ಪ್ರೆಡ್ ಮಾಡ್ಬೋದು. ಇದಕ್ಕೆ ನೀವು ಕ್ಯಾರೆಟ್ ತುರಿ ಬೇಕಾದರೂ ಹಾಕ್ಬೋದು, ಬಟ್ ನಾನು ಅದೇನೂ ಕೂಡ ನಾನಿಲ್ಲಿ ಹಾಕ್ತಾ ಇಲ್ಲ, ಪ್ಲೈನ್ ಆಗಿ ಮಾಡ್ತಾ ಇದ್ದೀನಿ. ಸೊ ಅದು ತುಂಬ ಆದಷ್ಟು ನಮ್ಮನೇಲಿ ಇರುವಂಥ ಇಡ್ಲಿ ಪಾತ್ರೆ ಸ್ವಲ್ಪ ದೊಡ್ಡದಾಗಿಯೇ ಇದೆ. ನಾನು ಅದೇ ರೀತಿಯಾಗಿ ಒಂದು ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ಇಡ್ಲಿ ಬ್ಯಾಟರನ್ನು ಹಾಕ್ತಾ ಇದ್ದೀನಿ. ಮತ್ತು ಇಡ್ಲಿ ಪಾತ್ರೆಗೆ ಗ್ಯಾಪ್ ಇರಬೇಕು ಸ್ನೇಹಿತರೆ. ಗ್ಯಾಪು ಕಡಿಮೆ ಇದೆ ಅಂತ ಹೇಳಿದ್ರೆ ನೀವು ಒಂದು ಅರ್ಧ ಭಾಗ ಹಾಕಿದ್ರು ಸಾಕು. ಯಾಕಂದರೆ ಅದು ತುಂಬ ಚೆನ್ನಾಗಿ ಸ್ಪಾಂಜಿಯಾಗಿ ಬರುತ್ತೆ ಇಡ್ಲಿ, ಮತ್ತು ಒಂದಕ್ಕೊಂದು ಕಚ್ಕೊಂಡ್ಬಿಡುತ್ತೆ. ಸೊ ಗ್ಯಾಪ್ ನೋಡಿಕೊಂಡು ನೀವು ಇದಕ್ಕೆ ಫಿಲ್ ಮಾಡ್ಬೋದು. ನಮ್ಮನೇಲಿರುವಂಥ ಇಡ್ಲಿ ಪಾತ್ರೆಗೆ ತುಂಬ ಚೆನ್ನಾಗಿ ಗ್ಯಾಪ್ ಇರೋದ್ರಿಂದ ನಾನು ಆದಷ್ಟು ಒಂದು ಮುಕ್ಕಾಲು ಭಾಗ ನಾನು ಇಡ್ಲಿ ಬ್ಯಾಟರನ್ನು ಹಾಕ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಇದೇ ರೀತಿಯಾಗಿ ತುಪ್ಪ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು, ಮತ್ತು ಅದು ತಿಂತಾ ಇದ್ದರೆ ತುಪ್ಪದ ಫ್ಲೇವರ್ ಬರ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ನಾನು ನೀರನ್ನು ಬಿಸಿಗಿಟ್ಟಿದ್ದೆ. ಸೊ ಇದನ್ನು ಒಂದೊಂದಾಗಿಯೇ ಇಡ್ಲಿ ಪ್ಯಾನ್ಗಳನ್ನು ಇದಕ್ಕೆ ಇಟ್ಬಿಟ್ಟು ಲಿಡನ್ನು ಕ್ಲೋಸ್ ಮಾಡಿ 10ರಿಂದ 12 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ.
ಇವಾಗ ಒಂದು 12 ನಿಮಿಷ ಆಗಿದೆ, ಸ್ವಲ್ಪ ತಣ್ಣಗೂ ಕೂಡ ಆಗಿದೆ. ನೋಡಿ, ಈ ರೀತಿಯಾಗಿ ತೆಗಿತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಕೈಗೂ ಕೂಡ ಸ್ವಲ್ಪ ಕೂಡ ಅಂಟೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ಹೇಳೋದಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಸೊ ಮಿಸ್ ಮಾಡದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಇಡ್ಲಿ ಪಾತ್ರೆಗೂ ಕೂಡ ಇದು ಕಚ್ಚೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ತುಂಬ ಅಂದರೆ ತುಂಬ ರವೆ ಇಡ್ಲಿ ಅಂದರೆ ನೀವು ಕೇಳಿರ್ತೀರ, ತುಂಬ ಏನು ಹೇಳ್ತಾರೆ ಸಾಫ್ಟಾಗಿ ಬಂದಿರುತ್ತೆ, ತುಂಬ ಉದುಗ್ ಬಂದಿರುತ್ತೆ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸೊ ಮಿಸ್ ಮಾಡದೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗೇ ಆಗತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ಗಾಗ್ಬೋದು, ಮಿಸ್ ಮಾಡದೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಅದೇ ರೀತಿಯಾಗಿ ನಮ್ಮ ಮನೇಲಿ ಇಡ್ಲಿ ಮಾಡಿದ್ರೆ ವಡೆನ ಕಂಪಲ್ಸರಿ ಕೇಳೇ ಕೇಳ್ತೀವಿ, ನಮಗೂ ಕೂಡ ಇಷ್ಟ. ಸೊ ವಡೆನೂ ಕೂಡ ಮಾಡಿದೆ. ವಡೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಂದು ಹಳೆಯ ವಿಡಿಯೋನಲ್ಲಿ ಇದೆ, ಬೇಕಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಕಮೆಂಟ್ ಮಾಡಿದ್ರೆ. ಅದ್ರ ಜೊತೆ ನಾನು ಕಾಯಿ ಚಟ್ನಿ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು, ಮೂರು ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು, idli, vada, chutney. So super combination. ನೀವು ಇದು ಲಂಚ್ ಬಾಕ್ಸಿಗೆ ಹಾಕೊಂಡೋದ್ರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆವಾಗಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ರವಾ ಇಡ್ಲಿ. ಸೊ ಈಸಿಯಾಗಿ ಮನೆಯಲ್ಲಿನೇ ರವಾ ಇಡ್ಲಿಯನ್ನು ಹೋಟೆಲ್ ಸ್ಟೈಲ್ ಅನ್ನೋದಕ್ಕಿಂತ ಹೋಟೆಲ್ಗಿಂತ ತುಂಬ ಚೆನ್ನಾಗಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. ಹೋಗ್ಬರ್ಲಾ, ಬಾಯ್ ಸ್ನೇಹಿತರೆ, ನಮಸ್ತೆ.